Hush now, dry your
Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ನಮ್ಮ ಸೆಲೆಬ್ರಿಟಿ ಟಾಕ್ ಶೋನಲ್ಲಿ ನಮ್ ಜೊತೆ ಇರುವಂತವ್ರು Rakesh Adiga, ಅಫಿಷಿಯಲ್ ಆಗಿ ಕನ್ನಡದ ಫಸ್ಟ್ Rapper, ಹಾಗೆ ಜೋಶ್ ಸಿನಿಮಾ ಮೂಲಕ ಹೀರೋ ಆಗಿ ಕನ್ನಡ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಂತಹ ಹೀರೋ, ಜೊತೆಗೆ ಖಳನಟ, ಜೊತೆಗೆ ಸಹನಟ ಎಲ್ಲವೂ ಹೇಳ್ಬೋದು. ಹಾಗೆ ಬಿಗ್ ಬಾಸ್ ನಲ್ಲಿ ರನ್ನರ್ ಅಪ್ ಕೂಡ ಆದವರು. ಅದಾದ ನಂತರದಲ್ಲಿ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ಜನರ ಲೈಫ್ ಅನ್ನ ಜನರಿಗೆ ಪರಿಚಯ ಮಾಡ್ಕೊಡ್ತಾ ನಿಮ್ಮ ಮರ್ಯಾದೆ ಏನು ಅನ್ನೋದ್ರ ಬಗ್ಗೆ ಮರ್ಯಾದೆ ಪ್ರಶ್ನೆ ಅಂತ ಹೇಳಿ ಸಿನಿಮಾ ಮಾಡಿ ಮರ್ಯಾದೆನೇ ಪ್ರಶ್ನೆ ಮಾಡಿದಂಥವ್ರು. ಸೊ welcome, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you, thank you.
ಕಾರ್ಯಕ್ರಮ ಅಲ್ಲ, ನನ್ನ ಚಾನಲ್ಗೆ ಸ್ವಾಗತ. ಹೇಗಿದ್ದೀರಾ?
ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಹಾ, ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಸದ್ಯ ಯಾವ್ದೆಲ್ಲ ಪ್ರಾಜೆಕ್ಟ್ಸ್ ನಡೀತಾ ಇದೆ?
ನಾನು ಮತ್ತು ಗುಂಡಾ ಪಾರ್ಟ್ 2 ಇನ್ನೇನು ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಚಾರ್ಲಿ ತರ.
ಹಾಂ, ಇನ್ನೊಂದು ಇಲ್ಲ, ಅದಕ್ಕಿಂತ ಮುಂಚೆ ಬಂದಿತ್ತು ಅನ್ಸುತ್ತೆ ಪಾರ್ಟ್ 1.
ನಾನು ಅಂದ್ರೆ ಶಿವರಾಜ್ KR ಪೇಟೆ ಅವ್ರದ್ದು ಅದು ಸೀಕ್ವೆನ್ಸ್ ನಡೀತಾ ಇದೆ.
ಹೌದು ಹೌದು, ಹ್ಞೂ ಹ್ಞೂ ಹೌದು, ಸೂಪರ್ ಆಗಿದೆ.
ಹೇಗಿದೆ ಕತೆ ಹೇಳ್ತೀರಾ?
ಕತೆ ಹೇಳಿದ್ರೆ ಹೆಂಗೆ, ಬಟ್ ಪ್ಯೂರ್ಲಿ ಗುಂಡಾನೇ hero.
ಹಾ, last First sequence ಅಲ್ಲೂ ಕೂಡ ಅದೇ ಹೀರೋ.
Purely it's about him. ನಾವೆಲ್ಲ ಸಹಾಯಕ ಕ್ಯಾರೆಕ್ಟರ್ಸ್ ಅಷ್ಟೇ. He's the hero, it's his love story, ನಮ್ಮ ಲವ್ ಸ್ಟೋರಿ ಅಲ್ಲ.
okay. ಹ್ಮ್ ಹ್ಮ್
ಸೊ ಟಿಪಿಕಲ್ ಕ್ಲೀಶೆಗಳಿಲ್ಲ.
ಹ್ಮ್
ನಾ ಏನೋ ಇದು ಮಾಡ್ಬಿಡುತ್ತೆ, ಹೀರೋ ಹೀರೋಯಿನ್ ಒಂದಾಗ್ಬಿಡ್ತಾರೆ, ಆ ಥರ ಎಲ್ಲ ಏನಿಲ್ಲ.
ಹ್ಮ್ heroine ಇದಾರ ಹೋಗ್ಲಿ?
It is a Rachana Inder ಅವರು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದೇ ಒಂದು ಹೀರೋ ಹೀರೋಯಿನ್ನು ನಾಯಿ ತಕ್ಷಣ ಏನು ನಿಮ್ಮ ತಲೆಗೆ ಬರುತ್ತೆ ಆ ಥರದ್ದು ಏನೂ ಇಲ್ಲ.
ಹ್ಮ್
ರೆಗ್ಯುಲರ್ ಸ್ಟೀರಿಯೋ ಟೈಪ್ಸ್ ಇಲ್ಲ.
ಲವ್, ರೊಮ್ಯಾನ್ಸು, ಆಮೇಲೆ ಒಂದಾಗೋದು.
ಹಾಂ, ಆ ಥರದ್ದೇನು ಸ್ಟೀರಿಯೋ ಟೈಪ್ಸ್ ಇಲ್ಲ. It's purely Gunda's love story. Dog ಲವರ್ಸಿಗೆ ತುಂಬ ಕನೆಕ್ಟ್ ಆಗುತ್ತೆ.
ಹೆಂಗೆ ಡಿಫ್ರೆನ್ಸ್ ಅನಿಸ್ತಿದೆ? ಯಾಕಂದ್ರೆ ಇಷ್ಟು ದಿನ ಈ ಥರದೊಂದು ಮೂವಿ ಮಾಡಿಲ್ಲ. ಹೀರೋ ಆಗಿ ಮಾಡ್ತಿದ್ರಿ ಅಥವಾ ಯಾರಿಗೋ ಫ್ರೆಂಡ್ ಆಗಿ ಮಾಡ್ತಾ ಇದ್ರಿ ಅಥವಾ ವಿಲನ್ ಆಗಿ ಮಾಡ್ತಾ ಇದ್ರಿ. ಈಗ ಸಡನ್ ಆಗಿ ಒಂದು ನಾಯಿನ ಫೋಕಸ್ಡ್ ಮಾಡ್ಕೊಂಡು ನಾನು ಮತ್ತು ಗುಂಡ ಅಂತ ಹೇಳಿ ಮೂವಿ ಮಾಡುವಾಗ ಹೆಂಗ ಅನಿಸ್ತದೆ ಆ ನಾಯಿ ಜೊತೆ ಆಕ್ಟ್ ಮಾಡುವಂಥದ್ದು?
ತುಂಬ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಅದು. ಯಾಕಂದರೆ ಡೈಲಾಗ್ ಜೊತೆ ಅವನು ನಾವು ಅಟೆನ್ಷನ್ನ ಇಟ್ಕೊಬೇಕು, ಗುಂಡಾದು ಅಟೆನ್ಷನ್ ಇಟ್ಕೊಬೇಕು. ಆ್ಯಂಡ್ ಸ್ವಾಮಿ ಅಂತ ಟ್ರೈನರು ತುಂಬ ಚೆನ್ನಾಗಿ ಟ್ರೈನ್ ಮಾಡಿದ್ದಾರೆ.
ಅದೇ ಅಂದ್ರೆ ಅದ್ ನಿಮ್ಗೆ ರಿಯಾಕ್ಟ್ ಮಾಡುತ್ತಾ ಅಥವಾ ಅದೆಲ್ಲ ಗ್ರಾಫಿಕ್ಸ್ ಅಲ್ಲಿ ಏನಾದ್ರು ಮಾಡ್ತಿರ್ತಾರೆ?
ಇಲ್ಲ ಇಲ್ಲ, ಏನು ಗ್ರಾಫಿಕ್ಸ್ ಇಲ್ಲ, ರಿಯಾಕ್ಟ್ ಮಾಡುತ್ತೆ, ರಿಯಾಕ್ಟ್ ಮಾಡಿಸ್ಕೊಬೇಕು.
ಮಾಡುತ್ತೆ. ಹಾ.
ಅದೇ trick and that is a challenge also.
Hmm
But very very cooperative. Bunty ಅಂತ ಅವನು ಪೆಟ್ಟು, ವೆರಿ ಕೋಆಪ್ರೇಟಿವ್ ಆ್ಯಂಡ್ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದ ನನಗೆ.
ಹ್ಮ್ ಹ್ಮ್
ಒಂದು ಬಾಂಡಿಂಗ್ ಬೆಳೆದಿತ್ತು ನಮ್ಗೆ ನ್ಯಾಚುರಲಿನೇ. ಸೊ ಶೂಟಿಂಗ್ ಸ್ಪಾಟ್ಗೆ ಹೋಗ್ತಿದ್ದಂಗೆ ಅವ್ನು ಬಂದ ಫಸ್ಟೇ ಕೇಳ್ತಾ ಇದ್ದೆ, ಬಂಟಿ ಬಂದಿದ್ದಾನ? ಆ್ಯಂಡ್ ಅವನಿಗೆ ಸೆಪ್ರೇಟು, ಬಂಟಿ ಬಂದಿದ್ದಾನಂದರೆ ಹೋಗಿ ಅವನ ಜೊತೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಅವನಿಗೆ ಟ್ರೀಟ್ಸ್ ಗಿಟ್ಸ್ ಕೊಟ್ಟು ಆಮೇಲೆ ವರ್ಕ್ ಸ್ಟಾರ್ಟ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಸೊ ಯೂಶಲಿ ಮನುಷ್ಯರ ಜೊತೆ ಅತ್ತಿದೀವಿ, ನಕ್ಕಿದೀವಿ, ಇದು ಮಾಡಿದೀವಿ.
ಮೂವಿ ಹೇಳಿ.
ಆ ಪೆಟ್ ಜೊತೆ ಮಾಡಿದಾಗ ಅದೊಂಥರ ಬೇರೆನೇ ಫೀಲಿಂಗ್, ಇನ್ನೂ ಎಮೋಷನ್ಸ್ ಚೆನ್ನಾಗಿ ಬರುತ್ತೆ ಆಚೆ.
ಓಕೆ, ಆ ಮೂವಿ ಸ್ಟಾರ್ಟ್ ಆದ್ಮೇಲೆ ನಿಮ್ಮ ನಾಯಿನ ಸಾಕಿದ್ದ ಅಥವಾ ನಿಮ್ಮ ಮನೇಲಿ ಒಂದು ಪೆಟ್ ಸಾಕಿದ್ದ?
ಹೌದು ಹೌದು, ಆ ಮೂವಿ ಸ್ಟಾರ್ಟ್ ಆದ್ಮೇಲೆ ನಂದು ಹಸ್ಕಿ ಒಂದಿತ್ತು, ಅವಳು ತೀರ್ಕೊಂಡಿದ್ಲು, ತುಂಬ ಮಿಸ್ ಮಾಡ್ಕೊತಾ ಇದ್ದೆ ಅವಳನ್ನ. ಸೊ ಯಾವುದೋ ಒಂದು ಪೋಸ್ಟ್ ಹಾಕಿದೆ, ಅವಾಗ ಸ್ವಾಮಿ ಈ ಥರ ಒಂದು ಲ್ಯಾಬ್ ಇದೆ, ಅಡಾಪ್ಟ್ ಮಾಡ್ಕೊತೀರಾ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ತಕ್ಷಣ ಅದೇನೋ ಗೊತ್ತಿಲ್ಲ, ಎಸ್ ಅಂದೆ.
ಹ್ಮ್
ಸೊ it's ಪುಟಾಣಿ ಮರಿ ಬಂದಾಗ ಈಗ ಫೆಬ್ಗೆ ಒಂದು ವರ್ಷ ಆಗುತ್ತೆ, ಫೆಬ್ 18ಗೆ.
ಹ್ಮ್ ಓಕೆ, ತುಂಬ ಖುಷಿ ಆಗಿದ್ದೀರಾ ನೀವು. ಆಚೆ ಶೂಟ್ ಎಲ್ಲ ಹೋದಾಗ ಅದನ್ನ ಹೆಂಗೆ ಮೇಂಟೈನ್ ಮಾಡ್ತೀರಿ?
ಇರ್ತಾನೆ, ನನ್ನ ಫ್ರೆಂಡ್ಸ್ ಯಾರು ಬಂದಿರ್ತಾರೆ. ಇವಾಗ ಅವನ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ, ಇನ್ನೊಂದು ವರ್ಷ ಆದಮೇಲೆ ಮೇ ಬಿ ಶೂಟ್ಗೂ ಕರ್ಕೊಂಡು ಹೋಗ್ತೀನಿ, ಆ ಥರ ರೆಡಿ ಮಾಡ್ಕೊತೀನಿ, ಟ್ರೈನ್ ಮಾಡ್ತಾ ಇದ್ದಾನೆ.
ಟ್ರೈನ್ ಮಾಡಿ. ಹ್ಮ್ ಹ್ಮ್ ಸೊ ನೆಕ್ಸ್ಟ್ ಪ್ರಾಜೆಕ್ಟ್ಸು ಗುಂಡ ಅಂತ ಹೇಳಿದ್ರಿ, ನಾನು ಮತ್ತು ಗುಂಡ ಅಂತ ಹೇಳಿ, ಅದು ಬಿಟ್ಟು ಬೇರೆ ಅಲ್ಲ ಯಾವುದು?
ಹೌದು, ಅದು ಇನ್ನೊಂದು ವಿಲನ್ ರೋಲ್ ಮಾಡ್ತಾ ಇದ್ದೀನಿ, ಅದು ವೆರಿ ಸೂನ್ ಅನೌನ್ಸ್ ಮಾಡ್ತೀವಿ.
ಸೊ ಫೈನ್, ಅದನ್ನು ಬಿಟ್ಟು ಹಾಕಿದ್ರೆ ನೀವು ಕನ್ನಡದ ಫಸ್ಟ್ Rapper ಅಂತ ಹೇಳಿದೆ. ಸೊ ಕನ್ನಡದ ಫಸ್ಟ್ ರ್ಯಾಪ್ ಸಾಂಗ್ ಹೆಂಗಿತ್ತು, ಯಾಕೆ ಬರಿಬೇಕು ಅಂತ ಅನ್ನಿಸ್ತು, ಬರೆಯೋದಕ್ಕೆ ಕಾರಣ ಏನು?
ಆಗ ಈ ಪಬ್ ಕಲ್ಚರ್ ಎಲ್ಲ ಸ್ಟಾರ್ಟ್ ಆದಾಗ ನಾವು ಪಬ್ಗೆಲ್ಲ ಹೋದಾಗ ಇಂಗ್ಲೀಷ್ ಹಾಡುಗಳು ಸಖತ್ ಎಂಜಾಯ್ ಮಾಡ್ತಾಯಿದ್ರು.
ಹಾಂ.
ಬಟ್ ಲಿರಿಕ್ಸ್ ಕ್ಯಾಚ್ ಆಗ್ತಿರ್ಲಿಲ್ಲ, ಆ ಕಲ್ಚರ್ ಕನೆಕ್ಟ್ ಆಗ್ತಿರ್ಲಿಲ್ಲ, ರಿಲೇಟಿವಿಟಿ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ.
ಹ್ಮ್
ಬಟ್ ಮ್ಯೂಸಿಕ್ ಎಂಜಾಯ್ ಮಾಡ್ತಿದ್ರು.
ಹ್ಮ್ ಹ್ಮ್
ಅವಾಗ ನಂಗೆ ಸ್ಪಾರ್ಕ್ ಆಗಿದ್ದು ಫಸ್ಟು that okay, ಇದೇ ಥರ ಮ್ಯೂಸಿಕ್ ಇಟ್ಕೊಂಡು ನಮ್ಮ ಕನ್ನಡ ರೆಲೆವೆನ್ಸಿ ಕೊಟ್ಟರೆ, ನಮ್ಮ ಕನ್ನಡ ಭಾಷೆ ಕೊಟ್ಟರೆ ಇನ್ನೂ ಬೇರೆ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗತ್ತಲ್ಲ ಅಂತ ಅದರಿಂದ ಹುಟ್ಕೊಂಡಿದ್ದು ಅದು ಅರ್ಬನ್ ಲ್ಯಾಡ್ಸ್ ಅನ್ನೋದು.
ಹ್ಮ್
ಸೊ ಅದು ಎಕ್ಸಿಕ್ಯೂಟ್ ಮಾಡಿದ್ವಿ end of the day.
ಹ್ಮ್. Okay, please don't mind, ಒಂದ್ಸತಿ ಹಾಡು, ಒಂದು ನಾಲ್ಕೇ ಲೈನ್ ಆಗಲಿ, ಪೂರ್ತಿ ಹಾಡಬೇಕು ಅಂತ ಅನ್ಸಿಲ್ಲ.
ಪಬ್ನಲ್ಲಿ ಕೂತು ನೀನು ಪುಳಿಯೋಗರೆ ಕೇಳ್ಬೇಡ, ಡಿಜೆ ಹತ್ರ ಹೋಗಿ ಸೌಂಡ್ ಕಮ್ಮಿ ಮಾಡು ಅನ್ಬೇಡ, ಡಿಸ್ಕ್ರಿಲೇಷನ್ ನೋಡಿ ಪವರ್ ಫ್ಲಕ್ಚುಯೇಷನ್ ಅನ್ಬೇಡ, ಬೀರಿಗೆ ನೀರ್ ಮಿಕ್ಸ್ ಮಾಡ್ಕೊಂಡು ಕುಡಿಬೇಡ, ನಮ್ ಸಾಂಗ್ನ ಬೇರೆಯವ್ರು ಕೇಳಿಸಿ ಮಿಸ್ಲೀಡ್ ಮಾಡಬೇಡ, ನಮ್ ಮ್ಯೂಸಿಕ್ ಅದ್ಬಿಟ್ಟು ನಾವು ಮಾಡಿದ್ ಅನ್ಬೇಡ, ನಾವು ಬರ್ದ್ರ ಲೈನ್ಸ್ ನಲ್ಲಿ ತಪ್ಪು ಹುಡುಕ್ಬೇಡ, ನಮ್ ಆಟಿಟ್ಯೂಡ್ ನೋಡಿ ಕಾಲೆಳಿಬೇಡ.
ಕಂಪ್ಲೀಟ್ ಆಗಿ ಇದು ಮಾಡಬೇಡ ಅದು ಮಾಡಬೇಡ ಅಂತ ಹೇಳಿದಿರಿ.
<laughs>
ಸೊ ಲೈಫಲ್ಲಿ ಇಂಥದ್ದು ಮಾಡಬೇಡ ಅಂತ ಅನ್ಕೊಂಡು ಯಾವ್ದಾದ್ರು ಇದೆಯಾ?
ಇವಾಗಿಲ್ಲ, ಎಲ್ಲ ಮಾಡಿ ಅಂತೀನಿ, ಏನ್ ಅನ್ಸುತ್ತೋ ಮಾಡಿ. ಎಂಡ್ ಆಫ್ the day ಯಾರಿಗೂ ಹರ್ಟ್ ಆಗ್ಬಾರ್ದು ಅಷ್ಟೇ.
ನೀವು ಎಲ್ಲ ಮಾಡಕ್ ರೆಡಿ ಇದ್ದೀರಿ?
ಯಾರಿಗೂ ಹರ್ಟ್ ಆಗದೆ ಇದ್ರೆ ಸಾಕು, ಯಾರಿಗೂ ಮೋಸ ಆಗದೆ ಇದ್ರೆ ಸಾಕು, ಬೇರೆಯವ್ರಿಗೆ ಅದರಿಂದ ಎಫೆಕ್ಟ್ ಆಗದೆ ಇದ್ರೆ ಸಾಕು, ನಮಗೆ ಇನ್ನೇನು ಬೇಕೋ ಮಾಡ್ಬೋದು ನಾವು.
ಓಕೆ. ಓಕೆ, ಜೋಶ್ ಸಿನಿಮಾ ನಿಮ್ಮನ್ನ ಹೀರೋ ಆಗಿ ಇಂಟ್ರೊಡ್ಯೂಸ್ ಮಾಡಿದಂತಹ ಸಿನಿಮಾ ಬಗ್ಗೆ, ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ, ಜೊತೆಗೆ ನಿಮ್ಮ ಜೊತೆ ನಟಿಸಿದಂತಹ ಬೇರೆಯವರಾಗಿರಬಹುದು, ನಿತ್ಯಾ ಮೆನನ್ ಅವರಾಗಿರ್ಬಹುದು, ಇದೆಲ್ಲದ್ರ ಬಗ್ಗೆ.
ಜೋಶ್ ಒಂದು ಯೂನಿವರ್ಸಿಟಿ ನನಗೆ, ಒಂದು ಯಾಕಂದರೆ ಬರೀ ಸಿನಿಮಾ ಫಸ್ಟ್ ಹೀರೋ ಅಂತಲ್ಲ, ಅದರಲ್ಲಿ ನಾನು ಒಬ್ಬ ಮನುಷ್ಯನಾಗಿ ಹೇಗೆ ಬದಲಾಗಬೇಕು ಅನ್ನೋದು ಕಲಿತೆ, ಸಿನಿಮಾ ಒಬ್ಬ ಆ್ಯಕ್ಟ್ರಾಗಿ ನನ್ನ ಜವಾಬ್ದಾರಿಗಳೇನು ಅನ್ನೋದು ಕಲಿತೆ, ಒಂದು ಸೆಟ್ಟಲ್ಲಿ ನಾನು ಯಾವ ರೀತಿ ರೆಸ್ಪೆಕ್ಟ್ಫುಲ್ಲಾಗಿ ಪೇಟ್ರಿಯೋಟಿಕ್ ಆಗಿರಬೇಕು ಅನ್ನೋದು ಕಲಿತೆ, ಆ್ಯಂಡ್ ಸೆಟ್ಟಲ್ಲಿ ಯಾರೇ ಹುಡುಗಿರು ಬಂದರು ಲೈನ್ ಹೊಡಿಬಾರ್ದು ಅನ್ನೋದು ಕಲಿತೆ, ಯಾವುದೇ ಹೀರೋಯಿನ್ನ ಲವ್ ಮಾಡಬಾರ್ದು ಅನ್ನೋದು ಕಲಿತೆ, ಯಾರ ಮೇಲೆ ಇದುವರೆಗೂ ನಾನು ಯಾರ ಜೊತೆ ವರ್ಕ್ ಮಾಡಿದ್ದೀನಿ, ಅವ್ರು ಯಾರ ಜೊತೆನೂ ಆ ಥರದ್ದು ಯಾರು ಇದಿಲ್ಲ.
<laughs> ಇನ್ನು ಯಾರು ಕ್ರಶ್ ಆಗಿಲ್ವಾ ಯಾವ ಹೀರೋಯಿನ್ ಮೇಲೂ?
It is all sanity wise.
ನಿಮ್ ವರ್ಕ್ ಮಾಡಿರೋದು ಬೇಡ, ಬೇರೆ ಬೇರೆ ಹೀರೋಯಿನ್ಸ್ ಯಾರು ನೋಡಿ ಕ್ರಶ್ ಆಗಿದ್ಯಾ ಅಥವಾ ಬೇರೆ ಯಾವ್ದಾದ್ರು ಹುಡುಗಿರ್ ನೋಡಿ?
ಇಲ್ಲ, ಅದೇನೋ ಅದು ಜೋಶಲ್ಲೇ ಆಗಿದ್ದ ಪ್ರೋಗ್ರಾಮಿಂಗ್ ಅನ್ಸುತ್ತೆ ನನಗೆ.
ಅಷ್ಟು ಅದೇನಂತಾರೆ tight mind set, ಕುದುರೆಗ
tight mind set ಅಲ್ಲ, ಪ್ಯಾಕಪ್ ಆದ ತಕ್ಷಣ ನನ್ನ ಲೈಫ್ ಬೇರೆ.
ಹಂಗೆ.
ಹೀರೋಯಿನ್ನೇ ಅಲ್ಲ, ಎಲ್ಲ ಹೀರೋಯಿನ್ಸ್ ತುಂಬ ಇದ್ದಾರೆ, ಸಿನಿಮಾಲ್ ಮಾಡಲ್ಲ ಅಷ್ಟೇ ಅವರು.
ಹ್ಮ್ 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 ಸೊ okay, Appu ಅವ್ರ ಜೊತೆ ಆಕ್ಟ್ ಮಾಡ್ತೀರಿ, ಸೊ ಹೆಂಗಿತ್ತದು?
So is a bundle of knowledge, very humble, down to earth and very visionary person ಅಂತ ಹೇಳ್ಬೋದು. ನಾವು ಇವಾಗ ಏನು ನಾರ್ಕೋಸ್ ಅವೆಲ್ಲ ನೋಡ್ತೀವಿ, ಅದೆಲ್ಲ ಅವ್ರು ಅವಾಗಲೇ ಅದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ರು.
ಹ್ಮ್.
He knew about the world, happenings of the world. So he was a evolved being ಅಂತ ಅನ್ಸುತ್ತೆ ನನಗೆ. ಆ್ಯಂಡ್ ಅವ್ರು ಡೌನ್ ಟು ಅರ್ತು ಅಥವಾ ಸಹಾಯ ಮಾಡ್ತಾಯಿದ್ರು ಯಾರಿಗೂ ಗೊತ್ತಾಗ್ದಿರಂಗೆ, ಅದೆಲ್ಲ ಅವ್ರ ಸಿಂಪ್ಲಿಸಿಟಿ ಅಥವಾ ಅದೆಲ್ಲ ರಾಂಗ್ ವರ್ಡ್ಸ್ ಅಂತ. It's is intelligence. ಅಂದರೆ ಅವ್ರು ಎಷ್ಟು ಎವಾಲ್ವ್ ಆಗಿದ್ರು ಅಂದರೆ ಯಾವುದು ನಿಜವಾಗ್ಲೂ ಮ್ಯಾಟ್ರ್ ಆಗುತ್ತೆ, ಯಾವುದು ಮ್ಯಾಟ್ರ್ ಆಗಲ್ಲ, ಯಾವುದಕ್ಕೆ ನಾನು ಅಟ್ಯಾಚ್ ಆದರೆ ಬೇರೆ ಥರ ಇರುತ್ತೆ ಅನ್ನೋದೆಲ್ಲ ಅವ್ರಿಗೆ ಕ್ಲಾರಿಟಿ ಇತ್ತು ಅನ್ಸುತ್ತೆ.
ಮತ್ತೆ ಯಾವುದು ಸಿಗ್ಲೇ ಇಲ್ವಾ ಅಪ್ಪು ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಆಪ್ಷನ್?
ಅದಾದ್ಮೇಲೆ ಬಂತು, ಬಟ್ ನಾ ಡೇಟ್ಸ್ ಸಿಗಿರಲಿಲ್ಲ. ಇನ್ನೊಂದು ನಿನ್ನಿಂದಲೇ ಅನ್ಸುತ್ತೆ ಅದು ಬಂತು, ನನಗೆ ಡೇಟ್ಸ್ ಮ್ಯಾಚ್ ಆಗಿಲ್ಲ, ಸೊ ಅದು ವರ್ಕ್ ಮಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ನಾನೊಂದು ಸಿನಿಮಾ ಡೈರೆಕ್ಷನ್ ಮಾಡಿದಾಗ ಅವ್ರನ್ನ ಮೀಟ್ ಮಾಡಿದ್ದೆ, ಇನ್ನೊಂದು 2-3 ಸಲ ಹೋಗಿ ಮೀಟ್ ಮಾಡಿದ್ದೆ, ಮಾತಾಡಿದ್ದೆ.
ನಿನ್ನಿಂದಲೇ ಆಪ್ಷನ್ ಸಿಗ್ಲಿಲ್ಲ, ಡೇಟ್ಸ್ ಮ್ಯಾಚ್ ಆಗಲಿಲ್ಲ ಅಂತ ಹೇಳಿದ್ರಿ, ಅದಕ್ಕೆ ಬೇಜಾರಾಗಿದ್ದುಂಟಾ, ಅಯ್ಯೋ ಇದಾಗಿಲ್ಲಲ್ಲ ಅಂತ?
ಇಲ್ಲ, ಆ ಮೂಮೆಂಟಲ್ಲಿ ಅದೇ ಏನು ಮಾಡೋಕ್ಕಾಗಲ್ಲ ಅದು. ಬಟ್ ನನಗದು
ಬೇರೆ ಯಾವುದೋ ಒಪ್ಕೊಂಡಿದ್ರಿ?
ಸಿ ಅಪ್ಪು ಸರ್ ಇರಲ್ಲ ಅನ್ನೋದು ಸೆನ್ಸ್ ಇರಲ್ಲ.
ಹೌದು, ಅದೊಂಥರ ಎಲ್ರಿಗೂ ಶಾಕು.
ಏನದು ಇಲ್ಲ, life long it is like. So ಅವಾಗ ಬೇಜಾರಾಗಿಲ್ಲ.
ಹೌದು, ಇನ್ನೂ ಅದನ್ನ ನಾವು ಡೈಜೆಸ್ಟ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ ಎಲ್ರಿಗೂ.
ಯಾ, ಇವಾಗ ನೆನ್ಸ್ಕೊಂಡ್ರೆ ಇವಾಗ ಬೇಜಾರಾಗುತ್ತೆ, ಅದು ಬಿಡಬಾರ್ದಿತ್ತು ಅಂತ.
ಹ್ಮ್.
ಅದ್ರ ಬಗ್ಗೆ ಇವಾಗ ಬೇಜಾರಿದೆ, ಅವಾಗ ಆಗಲಿಲ್ಲ.
ಬಹುಶಃ ಅವಾಗಿನ ಸ್ಟಾರ್ ನಟರನ್ನ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ಇಷ್ಟೊಂದು ಲೆವೆಲ್ಗೆ ದೇವ್ರು ಅಂತ ಜನ ಪೂಜಿಸ್ತಾ ಇರೋದು ಅಪ್ಪು ಅವ್ರನ್ನ ಮಾತ್ರ ಅನ್ಸುತ್ತೆ. ಯಾವ ಗಾಡಿ ಮೇಲೆ ನೋಡಿದ್ರು ಹಾ, ಅವ್ರು ಮಾಡಿದ ಕೆಲ್ಸಗಳು ಬದುಕಿದೆ.
because body ಮಾತ್ರ ಸತ್ತಿದೆ ಅಷ್ಟೇ, ಸ್ಪಿರಿಟ್ ಅನ್ನೋದೇನಿದೆ, ಸ್ಪಿರಿಟ್, ಆ ಸ್ಪಿರಿಟ್ ಏನಿದೆ ಇನ್ನೂ ಎಕ್ಸಿಸ್ಟ್ ಆಗಿದೆ. ಅಂದರೆ ಅವ್ರಿಗೆ ಪ್ರಮೋಷನ್ ಸಿಕ್ಕಿದೆ, ಹ್ಯೂಮನ್ ಫಾರ್ಮಿಂದ ಹೈಯರ್ ಸ್ಪಿರಿಟ್ ಫಾರ್ಮ್ಗೆ ಪ್ರಮೋಷನ್ ಸಿಕ್ಕಿದೆ ಅಂತ ಹೇಳ್ಬೋದು.
ಅದಕ್ಕೆ ದೇವ್ರು ಅಂತಿದ್ದಾರೆ ಜನ.
So we should celebrate his death ಹಂಗೆ ನೋಡಿದ್ರೆ, because he is been promoted to a higher realm ಅಂತ ಹೇಳಿ.
ಓಕೆ ಓಕೆ, ಯಾರ ಫೇವ್ರೆಟ್ ಹೀರೋ, ಯಾರ ಫೇವ್ರೆಟ್ ಹೀರೋಯಿನ್?
ಇವಾಗ ಶಿವಣ್ಣ ತುಂಬ ಇಷ್ಟ, ಬಟ್ ಚೈಲ್ಡ್ಹುಡ್ ಇಂದ ಹೆವಿ ಫ್ಯಾನ್ ಫಾಲೋಯಿಂಗ್ ಕ್ರೇಜ್ ಅಂದರೆ ಸುದೀಪ್ ಅಣ್ಣ.
ಹ್ಮ್ ಹ್ಮ್.
ಆ್ಯಂಡ್ ನನ್ನ ಪ್ರಕಾರ is the best actor.
Sudeep ಅಣ್ಣ ಜೊತೆ ಇವಾಗ ನಿಮ್ಮ ಸುದೀಪ್ ಅಣ್ಣನ ಜೊತೆ ಯಾವುದೋ ಒಂದು ಫಿಲ್ಮಿಗೆ ಆಯ್ತು ಬಂದ್ ಜೊತೆಯಲ್ಲಿ ಆಕ್ಟ್ ಮಾಡಬೇಕು ಅಂತ ಆಪ್ಷನ್ ಸಿಕ್ಕರೆ
ಕೇಳ್ತೀರಲ್ಲ ನೀವು, ಇಲ್ಲ ಅನ್ನೋಕ್ಕಾಗತ್ತ?
ಹಾರ್ಕೊಂಡು ಎಂತ ಡೇಟ್ಸ್ ಏನ್ ಪ್ರಾಬ್ಲಮ್ ಇದ್ರು ಎಲ್ಲ ಕ್ಲಿಯರ್ ಮಾಡ್ಕೊಂಡು ಹೋಗ್ಬಿಡ್ತೀರ.
ಖಂಡಿತ, ಎಸ್, ಖಂಡಿತ. ಅಲ್ಲ, ಹಂಗೆ ಹೇಳ್ಬೇಡಿ, ಡೇಟ್ಸ್ ಪ್ರಾಬ್ಲಮ್ ಆಗದೆ ಇದ್ರೆ ಸಾಕು, ಯಾಕಂದ್ರೆ ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಇಲ್ಲದೆ ಇರೋ ವಿಷಯ ಅದು.
ಹೌದು. ಹ್ಮ್.
ಬಟ್
ಒಂದಷ್ಟು ಚರ್ಚೆ ಆಗ್ತದೆ, ಕಿಚ್ಚ ಸುದೀಪ್ ಅವರು ಫಿಲ್ಮ್ಗೆ ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ ಅಂತ ಹೇಳಿ ಒಂದಷ್ಟು ಮಾತುಗಳು ಚರ್ಚೆ ಆಗ್ತಾ ಇದೆ.
ಹೌದಾ?
ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಅಕಸ್ಮಾತ್ ಹಾಗಾಯ್ತು ಅಂದ್ರೆ, ಯಾಕಂದ್ರೆ ಒಂದ್ ಕಡೆ ಬಿಗ್ ಬಾಸ್ಗೂ ಇದು ಲಾಸ್ಟ್ ಸೀಸನ್ ಅಂತ ಹೇಳ್ತಿದ್ದಾರೆ. ನೀವು ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ರಿಂದಾಗಿ, ಸೀಸನ್ 9 ಕಂಟೆಸ್ಟೆಂಟ್ ಆಗಿದ್ರಿಂದಾಗಿ ಕೇಳ್ತಾ ಇದ್ದೀನಿ. ನಿಮಗೆ ಗೊತ್ತಿರತ್ತೆ ಅವ್ರು ಹೆಂಗ್ ನಡ್ಸ್ಕೊಡ್ತಾರೆ. ನಮಗೆ ನೋಡೋ ರೀತಿನೇ ಬೇರೆ. ನಾವ್ ಇಲ್ಲಿ ನಿಂತ್ಕೊಂಡು ಅವ್ರೇನೋ ಹೇಳ್ತಾರೆ, ಒಂದಷ್ಟು ಎಡಿಟೆಡ್ ವರ್ಷನ್ ನೋಡ್ತೀವಿ. ಬಟ್ ನೀವು ಕಂಪ್ಲೀಟ್ ಆಗಿ ಅದನ್ನ ಅನುಭವಿಸಿರ್ತೀರಾ. ಅನುಭವಿಸಿದಾದ್ಮೇಲೆ ಅವ್ರು ಬಂದು ನಿಮ್ಗೇನೋ ಸಜೆಷನ್ ಕೊಡ್ತಾರೆ. ಹಿಂಗೆ ನೇರ ನೇರ ಮಾತುಕತೆ ನಡೀತಾ ಇರುತ್ತೆ. ಸೊ ನೀವು ನೋಡ್ದಂಗೆ ಬಿಗ್ ಬಾಸ್ನ ಸುದೀಪ್ ಅವರು, ಸುದೀಪ್ ಅಂದ್ರೆ ಬಿಗ್ ಬಾಸ್ ಅನ್ನುವಂಥದ್ದಿದೆ. ಸೊ ಅವ್ರನ್ನ ಬಿಟ್ಟು ಬೇರೆ ಯಾರು ಮಾಡೋಕ್ಕಾಗತ್ತಾ, ಊಹಿಸ್ಕೊಳಕ್ಕಾಗತ್ತಾ?
ಇಲ್ಲ, ಇಂಡಿಯಾಗೆ ನಂಬರ್ 1 ಹೋಸ್ಟ್ ಅನ್ಸುತ್ತೆ ನನಗೆ ಸುದೀಪ್ ಅಣ್ಣ, ಇಡೀ ಇಂಡಿಯಾಗೆ.
ಫೇವ್ರೇಟ್ ಅನ್ಕೊಂಡಿದ್ದಕ್ಕ ಅಥವಾ ಬಿಗ್ ಬಾಸ್ ನಡ್ಸ್ಕೊಡೋ ರೀತಿಗ?
ಇಲ್ಲ, ನಿಜವಾಗ್ಲೂ ಇಲ್ಲ, ನಿಜವಾಗ್ಲೂ ಫೇವ್ರೇಟ್ ಅಲ್ಲದೇ ಇದ್ರೂ ಇಡೀ ಇಂಡಿಯಾಗೆ is the number 1 host ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಯಾಕಂದರೆ ನಾನು ನೋಡಿದ್ದೀನಿ, ಅಲ್ಲಿ ಏನು ರೀಟೇಕ್ ಇರಲ್ಲ, ಮತ್ತೆ ಕಟ್ಟಿರಲ್ಲ, ಬಂದರೂ ಲೈವ್ is live, full ನಮ್ಮ ಜೊತೆ ಇಂಟ್ರಾಕ್ಷನ್ ಲೈವ್. ಆ್ಯಂಡ್ ನಾವು ಏನು ಮಾತಾಡ್ತೀವಿ, ನಮ್ಗೆ ಏನು ಮೂಡು ಏನಾರು ಅನ್ಬೋದು, ಅದಕ್ಕೆ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಅವರು ಅಲ್ಲೇ ಸ್ಪಾಂಟೇನಿಯಸ್ ಆಗಿ ಅವ್ರು ಅದನ್ನು ಸ್ಯಾನಿಟೈಸ್ ಮಾಡಬೇಕು.
ಸ್ಪಾಂಟೇನಿಯಸ್ ಆಗಿ ಹೇಳ್ತಾ ಇರ್ತಾರೆ.
ಮತ್ತು 10 ಜನ ಇದ್ದಾರೆ, 10 ಜನನೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು. ಅದನ್ನು ಹೆಂಗೆ ಟ್ರೀಟ್ ಮಾಡ್ತಾರೆ, ಒಬ್ರಿಗೆ ಬೈತಾರೆ, ಒಬ್ರಿಗೆ ಹೊಗಳ್ತಾರೆ. End of the day everyone should equal ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಇಂಟೆಲಿಜೆನ್ಸ್ ಬೇಕು, ಸಿಕ್ಕಾಪಟ್ಟೆ ಪ್ರೆಸೆನ್ಸ್ ಆಫ್ ಮೈಂಡ್ ಬೇಕು.
ಹೌದು.
ಆ್ಯಂಡ್ ಅವ್ರು ಟಾಕ್ ಬ್ಯಾಕು ಯೂಸ್ ಮಾಡಲ್ಲ ಅಂತ ನಾನು ಕೆಲವು ಟೆಕ್ನಿಷಿಯನ್ಸಿಂದ ಕೇಳಿರೋದು, that is one among the hosts who doesn't use talk back, ಅಷ್ಟೊಂದು ಯೂಸ್ ಮಾಡಲ್ಲ ಅವರು.
ಹ್ಮ್ Talk back. ಹ್ಮ್ ಹ್ಮ್
ಅಂದರೆ it's all spontaneous.
ಅವ್ರಿಗೆ ಏನ್ ಅನ್ಸುತ್ತೆ ಅದನ್ನ ಹೇಳ್ತಾರೆ.
And ಅವ್ರು ಹೌದು, ಆ್ಯಂಡ್ ಅಷ್ಟು ಲವ್ವಿಂಗ್ ಆಗಿರುತ್ತೆ. And there is so much of love in his words, so much of affection in his words ಅಂತ. ಸೂಪರ್ ಸ್ಟಾರ್ ಆದ್ರೂ ಆ ಪರ್ಸ್ನಲ್ ಲೆವೆಲ್ಗೆ ಇಳಿದು ಅದನ್ನು ಸ್ಯಾನಿಟಿ ಕೊಟ್ಟು ಮಾತಾಡೋದಿದೆಯಲ್ಲ, again it requires huge intelligence.
ಬೇರೆ ಯಾರನ್ನಾರು ಊಹಿಸ್ಕೊಳಕ್ಕಾಗತ್ತಾ? ಅಕಸ್ಮಾತ್ ಈಗ ಊಹಿಸ್ಕೊಳ್ಳೇಬೇಕು, ಅನಿವಾರ್ಯತೆ. ಅವ್ರಿಲ್ಲ, ಅವ್ರ ಮನ್ಸು ಚೇಂಜ್ ಆಗಲ್ಲ, ಬಿಗ್ ಬಾಸ್ 12 ಬರಲ್ಲ ಅಂದ್ರೆ
ಇಲ್ಲ, ಇಲ್ಲ, ಹೋಸ್ಟೇ ಬೇಡ, ಬಿಗ್ ಬಾಸೇ ಮಾತಾಡಲಿ ಸಾಕು.
ಫೈನಲ್ ಈಗ ವಾರದ ಕತೆ ಕಿಚನ್ ಜೊತೆ ಅಂತ ಬರ್ತಿತ್ತು, ಸೂಪರ್ ಸಂಡೇ ವಿತ್ ಸುದೀಪ ಅಂತ ಬರ್ತಿತ್ತು. ಸೊ ಅದೆಲ್ಲ ಹೆಂಗೆ ಈಗ ಬಿಗ್ ಬಾಸ್ ಜೊತೆಗೆ?
ಅದೇನು ಬೇಕು, ಅದೇ ಬೇಡ ಅಷ್ಟೇ. ಸಂಡೇನೂ ಹಿಂಗೆ ನಡೆಸಿ ಇನ್ನೊಂದು ಎರಡು ಜಗಳ ಆಡೋ ಟಾಸ್ಕ್ ಕೊಡಿ.
ಒಟ್ನಲ್ಲಿ ಕಿಚ್ಚ ಸುದೀಪ್ ಇಲ್ದಿರುವಂತಹ ಸಂಡೇಸು ಸ್ಯಾಟರ್ಡೇಸ್ ಬೇಡ.
ಹಾಂ, ನನಗೆ ಬೇಡ, ಜನರಲ್ ಆಗಿ ಹೇಳ್ತಾ ಇಲ್ಲ, ನನಗೆ ಬೇಡ.
ಓಕೆ, ಈಗ ಮತ್ತೆ ಈಗ ಯಾವ್ದೋ ಈಗ ಎಕ್ಸ್ ಕಂಟೆಸ್ಟೆಂಟ್ಸ್ನೆಲ್ಲ ಮತ್ತೆ ಮತ್ತೆ ಈಗ ಬಿಗ್ ಬಾಸ್ ಸೀಸನ್ಗಳು ಹೊಸದಾಗಿ ಬಂದಾಗ ಕಳಿಸ್ತಾರೆ ಅವಾಗ ಅವಾಗ ಯಾರೋ ಒಬ್ರನ್ನ, ವೈಲ್ಡ್ ಕಾರ್ಡ್ ಎಂಟ್ರಿ ತರ ಅಲ್ಲ ಅಂತ ಅಂದ್ರು ಗೆಸ್ಟ್ ಅಪಿಯರೆನ್ಸ್ ತರ. ಸೊ ನಿಮ್ಗೆ ಏನಾದ್ರು ಆ ಥರದ ಆಪ್ಷನ್ ಬಂದಿದ್ಯಾ? ಮತ್ತೆ ಏನಾದ್ರು ಕಾಲ್ ಬಂದಿತ್ತಾ?
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ, ಹೋಗ್ತೀನಿ.
ಬಂದ್ರೆ ಓಕೆ. ಬಿಗ್ ಬಾಸ್ ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಆಯ್ತು ಲೈಫಲ್ಲಿ? ಏನ್ ಚೇಂಜಸ್ ತಂದ್ಕೊಡ್ತು?
ತುಂಬ ಚೇಂಜಸ್ ತಂದು ಕೊಡ್ತು ನನ್ನ ಬಗ್ಗೆ, ನನ್ನ ಮೇಲೆ, ನನಗೆ ನನ್ನ ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು.
ಹ್ಮ್
ನಾನೇನು ಓಕೆ, ನಾನು ಇವಾಗ ನನ್ನ ಪೇಷನ್ಸ್ ಇದೆ ನನಗೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹ್ಮ್
ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಸ್ಪೇಸ್ ಸಿಗ್ತಾ ಇರಲಿಲ್ಲ, ಅದೆಲ್ಲ ಸಿಕ್ತು.
ಹ್ಮ್ ಹ್ಮ್
ನನ್ನ ಮೇಲೆ ನನ್ಗೆ ಇನ್ನೂ ಕ್ಲಾರಿಟಿ ಸಿಕ್ತು. ಆ್ಯಂಡ್ ಆಚೆ ನಾನು ಪ್ರಪಂಚ ನೋಡೋ ರೀತಿ, ಜನರ ಜೊತೆ ಜನರನ್ನ ನೋಡೋ ರೀತಿನೂ ತುಂಬ ಬದಲಾಯಿತು.
ಓಕೆ, ಈಗ ಬಿಗ್ ಬಾಸ್ ಹೋಗಿ ಬಂದಾದವ್ರದ್ದು ಲೈಫ್ ಬೇರೆ ಬೇರೆ ಥರನೇ ಚೇಂಜಸ್ ಆಗಿದೆ, ಬೇರೆ ಬೇರೆ ಹೊಸ ಪ್ರಾಜೆಕ್ಟ್ಸ್ಗಳು ಅದು ಇದು ಅಂತೆಲ್ಲ ನೋಡ್ತಾ ಹೋದಾಗ ನಿಮಗೆ ಅದಾಗಿ ಒಂದೆರಡು ವರ್ಷ ಬೇರೆ ಬೇರೆ ಪ್ರಾಜೆಕ್ಟ್ಸಲ್ಲಿ ಬ್ಯುಸಿ ಆಗಿದ್ರಿ. ಬಟ್ ಸ್ಟಿಲ್ ಮರ್ಯಾದೆ ಪ್ರಶ್ನೆ ಅನ್ನುವಂಥದ್ದು 2024 ಒಂದು ಬ್ಲಾಕ್ ಬಸ್ಟರ್ ಅಂತಾನೆ ಹೇಳ್ಬೋದು. ಜೋಶ್ ಆದ ನಂತರದಲ್ಲಿ ನಿಮಗೆ ಎಂಥದೊಂದು ಖುಷಿ ಸಿಕ್ತು ಅಂತ, ಸೊ ಹೇಗಿದೆ ಅದು?
ತುಂಬ ಚೆನ್ನಾಗಿದೆ. ಬಿಗ್ ಬಾಸ್ ಆದಮೇಲೆ ಸಿಕ್ಕಿದ ಜನದ ರೆಕಗ್ನಿಷನ್ನು, ಐಡೆಂಟಿಟಿ ತುಂಬ ಚೆನ್ನಾಗಿದೆ. ತುಂಬ ಜನ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಬಿಗ್ ಬಾಸ್ಗೋಸ್ಕರ, ನೀವು ಬಿಗ್ ಬಾಸಲ್ಲಿ ನಮ್ಗೆ ಇಷ್ಟ ಆಗಿದ್ದೆ ಅಂತ. ಸೊ ನನ್ನ ಪ್ರೀತಿ ಮಾಡೋ ಜನ ಜಾಸ್ತಿ ಆಗಿದ್ದಾರೆ, ಅದು ನನಗೆ ತುಂಬ ಖುಷಿ ಇದೆ. ಅದು ಫಿಲಮಲ್ಲೂ ನನ್ನ ಸಿನಿಮಾಗಳು ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಾರೆ, ಆ ಎಂಕರೇಜ್ಮೆಂಟ್ ಚೆನ್ನಾಗಿ ಸಿಗ್ತಾ ಇದೆ. ಆ್ಯಂಡ್ ಇವಾಗ ಒಳ್ಳೊಳ್ಳೆ ಟೀಮ್ಗಳ ಜೊತೆ ಮಾಡ್ತಾ ಇದ್ದೀನಿ. ಮರ್ಯಾದೆ ಪ್ರಶ್ನೆ was a beautiful team, Gunda is also a beautiful team. ಅದೇ ಥರ ನಾನು ಮಾಡ್ತಾ ಇರೋ ಸಿನಿಮಾಗಳೆಲ್ಲನೂ ಒಳ್ಳೊಳ್ಳೆ ಟೀಮ್ಗಳ ಜೊತೆ ಮಾಡ್ತಾ ಇದ್ದೀನಿ. ವೇರ್ they ಬರೀ ಸಿನಿಮಾ ಅಷ್ಟೇ ಅಲ್ಲ, ರಿಲೀಸು, ಪಬ್ಲಿಸಿಟಿ ಆ್ಯಂಡ್ ಅದನ್ನು ಕರೆಕ್ಟಾಗಿ ಜನರಿಗೆ ತೋರ್ಸೋಕ್ಕೆ ಇಷ್ಟು ದಿನ ನನಗೆ ಅದು ಮಿಸ್ ಔಟ್ ಆಗ್ತಿತ್ತು ಆ ಪೋರ್ಷನ್ನು, ಎಕ್ಸಿಕ್ಯೂಷನ್ನು. ಅದು ಇದು ಈ ಸಲ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗ್ತಾ ಇದೆ.
ಓಕೆ, ಫೈನಲ್ ಆಗಿ ಒಂದಷ್ಟು ಪದಗಳು ಹಾಗೆ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ, ಅದಕ್ಕೆ ನಿಮ್ಮ ಒಪಿನಿಯನ್ ಏನು ಅಥವಾ ನಿಮ್ಮ ಮನಸ್ಸಲ್ಲಿ ತಕ್ಷಣ ಏನು ಬರುತ್ತೆ ಅಂತ ಹೇಳಿ. ಅಪ್ಪ ಅಮ್ಮ.
ಬ್ಲಡ್.
ಓಕೆ, ಸಂಗೀತ.
Sound in arranged in a mathematical order.
Okay, ಕನ್ನಡದಲ್ಲಿ ಹೇಳಬೇಕು, ನಾವು ಕನ್ನಡ ಜನರಿಗೆ.
ಯಾವುದೇ ಶಬ್ದನ ನೀವು ಮ್ಯಾಥಮೆಟಿಕಲ್ ಆಗಿ ಅರೇಂಜ್ ಮಾಡಿದ್ರೆ ಅದು ಸಂಗೀತ ಆಗುತ್ತೆ, ಎಷ್ಟೇ ಕರ್ಕಶವಾಗಿರಲಿ.
ಓಕೆ, ಫೈನ್. ಆರ್ಗನೈಸ್ ಮಾಡೋದು ಗೊತ್ತಿರಬೇಕು.
ಅದನ್ನು ಆರ್ಗನೈಸ್ ಮಾಡಿದ್ರೆ ಕರೆಕ್ಟಾಗಿ, ಅಂದರೆ ಮ್ಯಾಥಮೆಟಿಕಲ್ ಅಂದರೆ ಈಕ್ವಲ್ ಆಗಿ ಇದು ಮಾಡಿದ್ರು ಅದು ಸಂಗೀತ ಆಗುತ್ತೆ.
Okay, cinema.
Cinema ನಮ್ಮಲ್ಲಿ ನಮಗೆ ಏನು ಅನ್ಸತ್ತೆ, ನಮ್ಮ ತಲೆಯಲ್ಲಿ ನೋಡೋ ಇಮ್ಯಾಜಿನೇಷನನ್ನು ಆಚೆ ಒಂದು ಆ ಇಮ್ಯಾಜಿನೇಷನ್ನ ಲಕ್ಷಾಂತರ ಜನಕ್ಕೆ ಪ್ರೆಸೆಂಟ್ ಮಾಡೋದು.
Okay, Appu.
Spirit.
Kannada.
Always living. Kannada ನಮ್ಮ ಅಫ್ಕೋರ್ಸ್ ಅದು ನಾವೇ Kannada.
Sudeep.
One of the best actor in the world.
OTT.
Maybe new generation theatre.
Theatre.
Theatre ಒಂದು ಒಳ್ಳೆ temple controlled by wrong management.
Fine. ಮದುವೆ.
Over hyped ಭ್ರಮೆ.
Rakesh Adiga.
ಬರೀ ಒಂದು ಹೆಸರು ಅಷ್ಟೇ.
Fine, thank you, ತುಂಬ ಧನ್ಯವಾದಗಳು ಇಷ್ಟೊತ್ತು ನನ್ನ ಜೊತೆ ಇದ್ದು ಒಂದಷ್ಟು ಮಾಹಿತಿಗಳನ್ನು ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you,
Thank you.
thank you, thank you so much.
So ಇದಾಗಿತ್ತು ಇವತ್ತಿನ ಸ್ಪೆಷಲ್ ಅಂದರೆ ಸೆಲೆಬ್ರಿಟಿ ಟಾಕ್ ಶೋ. ಮತ್ತೆ ಇದೇ ರೀತಿ ಒಂದಷ್ಟು ಜನ ನಟ ನಟಿಯರ ಬಗ್ಗೆ ಆಗಿರಬಹುದು ಮಾತಾಡ್ತಾ ಹೋಗೋಣ. ಸೊ ಅಲ್ಲಿವರೆಗೂ ನೀವು ನನ್ನ ಚಾನಲ್ಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇದ್ದೀರಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೀಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. Thank you.